MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. Lok Sabha ಚುನಾವಣಾ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ವಿಭಾಗದ ರೌಡಿ ಶೀಟರ್ಗಳನ್ನು ಕರೆಸಿ ಪೆರೇಡ್ ನಡೆಸುವ ಮೂಲಕ ಖಡಕ್ ವಾರ್ನಿಂಗ್ ನೀಡಿದ ಪೊಲೀಸರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ, ನಂದಗುಡಿ, ತಿರುಮಲ ಶೆಟ್ಟಿಹಳ್ಳಿ, ಆವಲಹಳ್ಳಿ, ಸೂಲಿಬೆಲೆ, ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ವಿವಿಧ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದಂತಹ 180ಕ್ಕೂ ಹೆಚ್ಚು ರೌಡಿ ಶೀಟರ್ಗಳನ್ನು ಹೊಸಕೋಟೆಯ ಚೆನ್ನಬೈರೇಗೌಡ ಕ್ರೀಡಾಂಗಣಕ್ಕೆ ಕರೆಸಿ ಲೋಕಸಭಾ ಚುನಾವಣೆಯಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೇ ಆದರೆ, ಉದಾಹರಣೆಗೆ ಹಣಕ್ಕಾಗಿ ಧಮಕಿ ಹಾಕುವುದು, ಅಪರಾಧ ಕೃತ್ಯಗಳಲ್ಲಿ ಭಾಗವಹಿಸುವುದು, ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೇ ಆದರೆ ಕಠಿಣವಾಗಿ ಕ್ರಮ ಕೈಗೊಳ್ಳುವುದಾಗಿ ನಿರ್ದಾಕ್ಷಿಣ್ಯವಾಗಿ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಯಾವುದೇ ರೌಡಿ ಶೀಟರ್ಗಳು ಸನ್ನಡತೆಯಿಂದ ನಡೆದುಕೊಂಡಿದ್ದಲ್ಲಿ ಚುನಾವಣೆ ಮುಗಿದ ನಂತರ ಅವರನ್ನು ರೌಡಿ ಶೀಟರ್ನಿಂದ ಮುಕ್ತಿಗೊಳಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಈ ಹೊಸಕೋಟೆ ವ್ಯಾಪ್ತಿಯ ಎಲ್ಲ ಠಾಣೆಯ ಸಿಪಿಐಗಳು, PSIಗಳು ರೌಡಿ ಶೀಟರ್ಗಳ ಮಾಹಿತಿಗಳನ್ನು SP Ramnivas ಸಪೇಟ್ರವರಿಗೆ ನೀಡಿದರು.
ಯಾಕೆ ರೌಡಿಗಿರಿ ಮಾಡ್ತಾ ಇದೀಯಾ? ರಾಜ್ಯ ಇದು, ಈ ಥರ ಮಾಡೋದು ಬೇಡ. ಯಾವ ಕೆಲಸದಲ್ಲಿ ಮೋಸ ಮಾಡಿದೆ? ಯಾವ ಕೆಲಸದಲ್ಲಿ ಭಾಗಿಯಾಗಿದೆಯಾ? ಟೋಲ್ದಲ್ಲಿ ಗಲಾಟೆ ಮಾಡಿದ್ದಾರ? ಯಾಕೆ ಬೆಂಕಿ ಹಚ್ಚಿದ್ರೆ ಟೋಲ್ಗೆ? ಯಾಕೆ ಹಚ್ಚಬೇಕು? ಮಾಡೋದು ಬೇಡ, ಅರ್ಥ ಆಯ್ತಾ? ಯಾವ ಪೊಲೀಸ್?
ಮಾಡಿದ್ರೆ ಖಂಡಿತವಾಗಿಯೂ ನಾವು ಸಿವಿಯರ್ ಆ್ಯಕ್ಷನ್ ತೊಗೊತೀವಿ. ಗುಂಡಾ ಆ್ಯಕ್ಟು ಅಥವಾ ಇನ್ನಿತರ ಕೆಲಸ ಮಾಡಲಿಕ್ಕೆ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಅದಕ್ಕೆ ನಾವು ನಿಮ್ಮಲ್ಲಿ ಹೇಳೋದಿಷ್ಟೇ, ಅಂತ ಒಂದು ಸ್ಟರ್ನ್ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಅವಕಾಶ.
ಚೆನ್ನಾಗಿ ನಡ್ಕೊಂಡು ಹೋದ್ರೆ ನಾವು ಮುಂದಿನ ತಿಂಗಳ ನೆಕ್ಸ್ಟ್ 2-3 ಮಂತಲ್ಲಿ ಅದನ್ನು ರಿವ್ಯೂ ಮಾಡ್ತೀವಿ. ಯಾರು ಚೆನ್ನಾಗಿ ಲಾಸ್ಟ್ 4-5 ಇಯರ್ದಲ್ಲಿ ಏನು ಕ್ರೈಮ್ದಲ್ಲಿ ಭಾಗಿಯಾಗಿಲ್ಲ ಅದನ್ನು ಖಂಡಿತ ಕ್ಲೋಸ್. ಯಾವ ಕೆಲಸದಲ್ಲಿ ಭಾಗಿಯಾಗಿದೆಯಾ? ಜಾತ್ರೆ ಗಲಾಟೆದಲ್ಲಿ. ಆಮೇಲೆ ಯಾವುದೂ ಇಲ್ಲ. ಇನ್ನು ಮುಂದೆ ಸರಿಯಾಗಿ ನಡ್ಕೊಂಡು ಹೋಗ್ಬೇಕು. ಅದೇ ಎಲೆಕ್ಷನ್ದಲ್ಲಿ ಯಾವುದೇ ತೊಂದರೆ ಮಾಡಬಾರ್ದು. ಅದೇ ಗುಂಡಾ ಕಾಯ್ದೆ ಆಗಿ ಒಳಗಡೆ ಹೋಗಿ ಕಳಿಸ್ಬಿಡ್ತೀವಿ, ಅರ್ಥ ಆಯ್ತಾ? ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸಲ್ಲಿ ಭಾಗಿಯಾಗಬಾರ್ದು. ಏನು ಹೆಸರು?
ಸರಿ, ಸರಿಯಾಗಿ ನೀವು ನಿಂತ್ಕೊಂಡು ಹೋಗಿದ್ರೆ ಕ್ಲೋಸ್ ಮಾಡ್ತೀವಿ ರೋಡ್. ಅರ್ಥ ಆಯ್ತಾ? ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವ ಗಲಾಟೆದಲ್ಲಿ ಭಾಗಿಯಾಗೋದು ಬೇಡ. ಸರಿಯಾಗಿ ನಿಮ್ಮ ಏನು ಲೀಗಲ್ ಕೆಲಸ ಐತೆ ಅದರಲ್ಲಿ ನೀವು ನೋಡ್ಕೊಳ್ಬೇಕು. ಅರ್ಥ ಆಯ್ತಾ? ಬೆಂಕಿ ಹಚ್ಚಿದ್ರೆ ಟೋಲ್ಗೆ ಯಾಕೆ ಹಚ್ಚಬೇಕು? ಆಮೇಲೆ ಏನೋ ಕೆಲಸ ಆಯ್ತಾ? ಇನ್ನು ಮುಂದೆ ಅಂತ ಯಾವ ಇಲ್ಲಿಗಲ್ ಆಕ್ಟಿವಿಟಿ ಮಾಡೋದು ಬೇಡ. ನಿಮ್ಮ ಏನು ವ್ಯವಸಾಯ ಇದೆ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಅದರ್ವೈಸ್ ಗುಂಡಾ ಹಾಕು ರೋಡ್ ಕಡೆ ಹಾಕ್ಬಿಡ್ತೀವಿ. ಮತ್ತೆ ಎಲೆಕ್ಷನ್ದಲ್ಲಿ ಈಗ ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು. ಯಾವ ವೋಟರ್ಸ್ನ ಏನೋ ಇನ್ಫ್ಲೂಯೆನ್ಸ್ ಮಾಡೋದು ಬೇಡ, ಅದಕ್ಕೆ ಭಯ ಪಡೋದು ಬೇಡ. ಅರ್ಥ ಆಯ್ತಾ?
ಗಾಡಿಯನ್ನು ಮುಂದುವರಿಸ್ತಾ ಇಲ್ಲ. ಲಾಸ್ಟ್ ಟೈಮು ಕೂಡ ಒಂದು 2-3 ಕೇಸ್ ಆಗಿದೆ ಸರ್. ನಮ್ಮ PWD ಇದರಲ್ಲಿ ರೋಡಲ್ಲಿ ಮಧ್ಯದಲ್ಲಿ ಸರ್ ಫ್ಲಾಗನ್ನು ಹಾಕಬೇಡಿ ಅಂತಂದ್ರೂ ಕೂಡ ಸರ್ ಫ್ಲಾಗ್ ಹಾಕ್ತಿದ್ದಾನೆ ಸರ್. ಅದು ರಕ್ಷಣಾ ವೇದಿಕೆ ಸರ್.
ಯಾಕೆ ರೌಡಿಸಮ್ ಮಾಡ್ತಾ ಇದೀಯಾ? ಏನ ರಾಜ್ಯ ಇದು? ಈ ಥರ ಮಾಡೋದು ಬೇಡ. ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗೋದು ಬೇಡ. ಲೀಗಲ್ ಏನು ಬೇಕಾದ್ರೆ ಮಾಡಿ. ಅರ್ಥ ಆಯ್ತಾ? ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು. ಲೀಗಲ್ ಆಗಿ ಏನ್ ನೀವು ಕೆಲಸ ಇದೆ ಅದು ಮಾಡು. ಇಲ್ಲಿಗಲ್ ಆಕ್ಟಿವಿಟಿ ಯಾವುದು ಅದರಲ್ಲಿ ಭಾಗಿಯಾಗೋದು ಬೇಡ. ಈಗ ವೋಟರ್ಸ್ಗೂ ಕೂಡ ಈಗ ಥ್ರೆಟ್ ಮಾಡೋದು ಇದು ಬೇಡ. ಅರ್ಥ ಆಯ್ತಾ? ಅದ್ರ ಗುಂಡಾ ಆಕ್ಟ್ ಅಲ್ಲಿ ಅರ್ಥ ಆಗ್ತಾ ಇಲ್ಲ? ನೀನು ಸ್ವಲ್ಪ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದೀರಾ?
ಮಾತಾಡಿ ಸರ್.
ಇದು ಮುಂದಿನ ತಿಂಗಳಲ್ಲಿ 18ಗೆ ಲೋಕಸಭಾ ಎಲೆಕ್ಷನ್ಸ್ ಇದೆ. ಹೊಸಕೋಟೆ ನಮ್ಮಲ್ಲಿ ಹೊಸಕೋಟೆ ತಾಲೂಕು ಭಾಳ ಪೊಲಿಟಿಕಲಿ ಸೆನ್ಸಿಟಿವ್ ತಾಲೂಕು. ಆದ್ದರಿಂದ ನಾವು ಇವತ್ತು ಒಂದು ಎಲ್ಲ ಅಲ್ಲಿ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ನಮ್ಮ ರೌಡಿ ಸೈಟ್ ಯಾರು ಇದ್ದಾರೆ ನಮ್ಮ ರೋಲ್ದಲ್ಲಿ ಅವ್ರನ್ನ ನಮ್ಮ DYSP ಸಕ್ರಿಗೆ ಹೇಳಾದ ಮೇಲೆ ಅವರು ಒಂದು ರೌಡಿ ರೇಡ್ ಆರ್ಗನೈಸ್ ಮಾಡಿದ್ದಾರೆ. ಇವತ್ತು ಅದು ಎಲ್ಲ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಯಾವ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗುವುದು ಬೇಡ. ಆಮೇಲೆ ಯಾವ ವೋಟರ್ನ ಇದು ಇಂಡ್ಯೂಸ್ ಮಾಡೋದು, ಥ್ರೆಟ್ ಮಾಡೋದು ಯಾವುದೇ ಕಾರಣಕ್ಕೂ ನಾವು ಅದನ್ನು will not tolerate these things and that elections in Hosakote should be peaceful, fair and free ಇರಬೇಕು. ಯಾವುದೇ ಕಾರಣಕ್ಕೂ ನಮಗೆ ಏನು ಗಲಾಟೆ ಇದು ಏನು ಅದರಲ್ಲಿ ಭಾಗಿಯಾಗೋದು ಬೇಡ. ಸೊ ಇದು ಮುಖಾಂತರ ನಾವು ಪಬ್ಲಿಕ್ಗೆ ಕೂಡ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ಇದು ಎಲ್ಲ ಯಾರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಇದ್ದರೆ, ಏನು ರೌಡಿ ಶೀಟ್ ಇದ್ದಾರೆ, ಅವ್ರನ್ನ ನಾವು ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಅದೇ ದಯವಿಟ್ಟು ಯಾರಿಗೆ ಏನು ಭಯ ಪಡದೆ ಫ್ರೀ ಆಗಿ ಫೇರ್ ಆಗಿ ಅವರು ಎಲೆಕ್ಷನ್ದಲ್ಲಿ ಅವರ ಮತ ಚಲಾವಣೆ ಮಾಡಬಹುದು. ಏನಾದರೂ ಮತ್ತೆ ಏನಾದರೂ ಅವರಿಗೆ ಏನಾದರೂ ಈ ಥರ ಪ್ರಾಬ್ಲಮ್ ಬಂದರೆ, ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ನಮಗೆ ಇಮಿಡಿಯೇಟ್ಲಿ ನಮಗೆ ಅವರು ಇನ್ಫಾರ್ಮ್ ಮಾಡಬಹುದು. ಈಗ ನಾವು ಹೊಸದಾಗಿ ಒಂದು ಇದು ಸ್ಟಾರ್ಟ್ ಮಾಡ್ತೀವಿ. ಸೊ they can ಒಂದು ನಂಬರ್ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ they can inform us about any illegal flow of money, liquor ಏನಾದರೂ ಅವರು ಹೇಳಿದರೆ will immediate action ತೊಗೊಂಡು will seize it and will ensure that ನಮ್ಮ ಹೊಸಕೋಟೆ ತಾಲೂಕಲ್ಲಿ ಯಾವುದೇ ಒಂದೇ ಘಟನೆ ಆಗದೆ ಪೀಸ್ಫುಲ್ ಎಲೆಕ್ಷನ್ಸ್ ಅಲ್ಲಿ ಆಗಬೇಕು. ಅದು ನಮ್ಮ ಧ್ಯೇಯ. ಆ್ಯಂಡ್ ಖಂಡಿತ ಅದು ಪಬ್ಲಿಕ್ ಸಪೋರ್ಟ್ ಜೊತೆಗೆ ಮತ್ತು ನಮ್ಮ ಸಕ್ರಿ DYSP leadership ಕೆಳಗಡೆ ಇದು we are confident that it will happen.